ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ವಿಜಯೇಂದ್ರ ಅವರು ದಕ್ಷಿಣ ಕನ್ನಡಕ್ಕೆ ಭೇಟಿ ಕೊಟ್ಟಾಗ ಒಂದು ಮಾತನ್ನು ಹೇಳಿದರು. ಏನಂದ್ರೆ, ನಮ್ಮ ಸಂಸದರು ನಳಿನ್ ಕುಮಾರ್ ಕಟೀಲ್, ಮುಂದಿನ ಅಭ್ಯರ್ಥಿ ಕೂಡ ಅವರೇ, ಅವರಿಗೆ ಬಿ ಫಾರಂ ಕೊಡ್ತಕ್ಕಂಥದ್ದು ಅನ್ನೋ ಮಾತನಾಡುವ ಮೂಲಕ ಒಂದು ರೀತಿ ಕಟೀಲ್ ಅವ್ರನ್ನ ಬೆಂಬಲಿಸಿದ್ರು. ಆದರೆ ನಿನ್ನೆ ನೋಡಿದ್ರೆ ಹೈಕಮಾಂಡ್ ಮುಂದೆ ಮತ್ತೆ ಬೇರೆ ವರ್ಷೆ ಅಥವಾ ಬೇರೆ ರೀತಿಯಲ್ಲಿ ಮಾತನಾಡುವ ಮೂಲಕ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಆ ಶಾಕ್ ಒಂದ್ ಕಡೆ ಶಾಕ್ ಬಿಡಿ, ಆ ಶಾಕ್ ಜೊತೆಗೆ ಅಲ್ಲಿ ನಾವೇನು ಮತ್ತೊಮ್ಮೆ ಬ್ರೇಕ್ ಮಾಡಿದ್ವಿ ಆಲ್ರೆಡಿ ಅಂತ ಅಚ್ಚರಿಯ ಅಭ್ಯರ್ಥಿಗಳನ್ನ ತಂದಿಟ್ಟಿದ್ದಾರೆ. ಹೈಕಮಾಂಡ್ಗೆ ಎರಡು ರೀತಿಯ ಆಪ್ಷನ್ಸ್ ಕೊಟ್ಟಿದ್ದಾರೆ. ಒಂದು ಪ್ಲಾನ್ ಎ, ಮತ್ತೊಂದು ಪ್ಲಾನ್ ಬಿ. ಹಾಗಾದ್ರೆ ಆ ಪ್ಲಾನ್ ಎ, ಪ್ಲಾನ್ ಬಿ ನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಯಾರು, ಯಾವ ಕಾರಣಕ್ಕೆ ಅವರಿಗೆ ಬಿ ಫಾರಂ ಕೊಡಬೇಕು, ಅವರಿಗೆ ಬಿ ಫಾರಂ ಕೊಟ್ಟಿದ್ದೇ ಆದ್ರೆ ಸೊ ಇಲ್ಲಿ ಗೆಲುವು ಸುಲಭನ, ಎಲ್ಲ ವಿಷಯವನ್ನು ಹೇಳ್ತೇವೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ದಕ್ಷಿಣ ಕನ್ನಡದಲ್ಲಿ ಈಗಾಗಲೇ ಕರಾವಳಿ, ದಕ್ಷಿಣ ಕನ್ನಡ ಕರಾವಳಿಯಲ್ಲೇ ಆರಂಭ ಆಗಿದೆ. ಆ ಕಡೆ ಉಡುಪಿಯಲ್ಲೂ ಕೂಡ ಗೋ ಬ್ಯಾಕ್ ಅಭಿಯಾನ ಆರಂಭ ಆದರೆ ಇದರಲ್ಲಿ ದಕ್ಷಿಣ ಕನ್ನಡದಲ್ಲಿ ಸಂಪೂರ್ಣ ಉಡುಪಿ, ದಕ್ಷಿಣ ಕನ್ನಡ ಎರಡರಲ್ಲೂ ಕೂಡ ಹಾಲಿ ಸಂಸದರಿಗೆ ತೀವ್ರ ಸ್ವರೂಪದ ಪ್ರತಿರೋಧ ವ್ಯಕ್ತವಾಗ್ತಾ ಇದೆ. ಎಲ್ಲಿ ಯಾವೊಬ್ಬ ಕಾರ್ಯಕರ್ತ ಕೂಡ ಭಾರತೀಯ ಜನತಾ ಪಕ್ಷದ ಬಹುತೇಕ 60% ಕಾರ್ಯಕರ್ತರು ಕಟೀಲ್ ಬೇಡ, ಶೋಭಾ ಬೇಡ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ. ಅದರಲ್ಲೂ ದಕ್ಷಿಣ ಕನ್ನಡಕ್ಕೆ ಬಂದ್ರೆ ಸತ್ಯಜಿತ್ ಸೂರತ್ಕಲ್ ಅವರೇ ಕ್ಯಾಂಡಿಡೇಟ್ ಆಗಲಿ, ಅವ್ರ ಪರವಾಗಿ ನಾವು ನಿಲ್ತೇವೆ, ಅಥವಾ ಪುತ್ತಿಲ ಅವ್ರಿಗೆ, ಅರುಣ್ ಕುಮಾರ್ ಪುತ್ತಿಲರಿಗೆ ನೀವು ಬಿ ಫಾರಂ ಕೊಡಿ, ಅವ್ರ ಪರವಾಗಿ ನಾವು ನಿಲ್ತೇವೆ ಅನ್ನೋ ಮಾತನ್ನ ಅಲ್ಲಿಯ ಕಾರ್ಯಕರ್ತರು ಆಡ್ತಿದ್ದಾರೆ. ಬಟ್ ನಾಯಕರುಗಳೇನಂದ್ರೆ ಇಲ್ಲ, ಕಟೀಲ್ ಅವರೇ ಆಗಬಹುದು ಅನ್ನೋ ಥರದಲ್ಲಿ ನಿನ್ನೆವರೆಗೂ ಕೂಡ ಮಾತುಕತೆಯನ್ನು ಆಡಿದ್ರು. ಆದರೆ ನಿನ್ನೆ ಹೈಕಮಾಂಡ್ನ ಭೇಟಿಯಾಗಿರ್ತಕ್ಕಂಥ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರು ತಮ್ಮ ಹೊಸ ವರಸೆಯನ್ನು ಆರಂಭಿಸಿದ್ದಾರೆ. ಏನಂದ್ರೆ, ಕಟೀಲ್ ಅವರಿಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬೇಡಿ. ಕಾರಣ ಅಂದ್ರೆ ನೀವು ಯಾರಿಗೆ ಬೇಕಾದ್ರೂ ಕೊಡಿ, ಹಾಲಿ ಸಂಸದರಿಗೆ ಟಿಕೆಟ್ ಕೊಟ್ಟರೆ ಖಂಡಿತವಾಗ್ಲೂ ನಾವು ಗೆದ್ದು ಬರ್ತೇವೆ, ಇಲ್ಲಾಂದ್ರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಏನಾಗಿತ್ತು ಅದೇ ರೀತಿ ನಮಗೆ ಮತ್ತೆ ಆಗ್ತದೆ. ಹಾಗಾಗಿ ನೀವು ಈ ಬಾರಿ ಎಲ್ಲ ಹಾಲಿ ಶಾಸಕ ಸಂಸದರಿಗೆ ಟಿಕೆಟ್ ಕೊಡಿ, ಆದ್ರೆ ಇವರನ್ನ ಹೊರತುಪಡಿಸಿ, ಯಾರನ್ನ ಅಂದ್ರೆ ಕಟೀಲ್ ಅವ್ರನ್ನ ಹೊರತುಪಡಿಸಿ, ಕಟೀಲ್ ಅವ್ರಿಗೆ ಮಾತ್ರ ಬಿ ಫಾರಂ ಕೊಟ್ಟರೆ ನಾವು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ದಕ್ಷಿಣ ಕನ್ನಡ ಏನಿದೆ ಇದು ಭಾರತೀಯ ಜನತಾ ಪಕ್ಷದ ಹಿಡಿತದಲ್ಲಿರ್ತಕ್ಕಂಥ, ಬಿಗಿ ಹಿಡಿತದಲ್ಲಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನೀವು ಯಾರನ್ನೇ ನಿಲ್ಸಿದ್ರು ಗೆಲ್ತಾರೆ. ಆದ್ರೆ ನಳಿನ್ ಕುಮಾರ್ ಕಟೀಲ್ ಅವರನ್ನ ಹೊರತುಪಡಿಸಿ ನೀವು ಬೇರೆ ಯಾರು ಬೇಕಾದ್ರೂ ನಿಲ್ಲಿಸಿ ಸುಲಭವಾಗಿ ಗೆಲ್ತಾರೆ ಅನ್ನೋ ಮಾತನ್ನ ಯಡಿಯೂರಪ್ಪ ಮತ್ತೆ ಯಡಿಯೂರಪ್ಪ ಪುತ್ರ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೈಕಮಾಂಡ್ ಮುಂದೆ ಆಡಿದ್ದಾರೆ ಎನ್ನಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು, ನಿಮ್ಮ ಸಲಹೆಗಳೇನು ಅಂತ ಹೈಕಮಾಂಡ್ ಕೇಳಿದಾಗ ಹೈಕಮಾಂಡ್ ಮುಂದೆ ಇವರು ಎರಡು ಮೂರು ಹೆಸರುಗಳನ್ನ ಸಜೆಸ್ಟ್ ಮಾಡಿದ್ದಾರೆ. ಒಂದು, ಭರತ್ ಶೆಟ್ಟಿ ಅವರನ್ನ ಕ್ಯಾಂಡಿಡೇಟ್ ಮಾಡಿ.
ಭರತ್ ಶೆಟ್ಟಿ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರೆ ನೀವು ಸುಲಭವಾಗಿ ನಾವು ಜಯವನ್ನು ಸಾಧಿಸಬಹುದು. ಆದರೆ ಭರತ್ ಶೆಟ್ಟಿಗಿಂತ ಉತ್ತಮವಾದ ಕ್ಯಾಂಡಿಡೇಟ್ ಯಾರಿದ್ದಾರೆ ಅಂತ ಅಂದ್ರೆ ಅದು ಚಕ್ರವರ್ತಿ ಸೂಲಿಬೆಲೆ ಮತ್ತು ಏನು ಪತ್ರಕರ್ತ ಅಜಿತ್ ಹನುಮಕ್ಕನವರ್. ಇವರಿಬ್ಬರಲ್ಲಿ ಯಾರಿಗಾರು ಒಬ್ಬರಿಗೆ ನೀವು ಬಿ ಫಾರ್ಮ್ ಕೊಟ್ಟಿದ್ದೆ ಆದರೆ ಕೇವಲ ಮಂಗಳೂರು ಮಾತ್ರ ಅಲ್ಲ, ಇಡೀ ಕರಾವಳಿಯಲ್ಲಿ ಇವರು ಹೆಸರು ಕೆಲಸ ಮಾಡುತ್ತೆ. ಇಡೀ ಕರಾವಳಿಯಲ್ಲಿ ಇವರಿಗೆ ಅಭಿಮಾನಿಗಳಿದ್ದಾರೆ. ಜೊತೆಗೆ ಒಂದು ರೀತಿ ಪ್ರಖರ ಹಿಂದುತ್ವವಾದಿಗಳು ಇವರು. ಇವರಿಗೆ ಟಿಕೆಟನ್ನು ಕೊಟ್ಟರೆ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ಬಹುತೇಕ ಯೂತ್ಸ್ ಇವ್ರ ಪರವಾಗಿ ಬರ್ತಾರೆ. ಜೊತೆಗೆ ಏನು ನಾವು ಹಿಂದುತ್ವದ ಅಡಿಯಲ್ಲಿ ಚುನಾವಣೆಯನ್ನು ಮಾಡ್ತೇವೆ, ಆ ಹಿಂದುತ್ವವನ್ನು ಜನರ ಮಟ್ಟದಲ್ಲಿ ಹೆಚ್ಚು ಏನು ಪ್ರಕಾಶಿಸುವಂತೆ ಮಾತನಾಡ್ತಕ್ಕಂಥ ಪ್ರಖರ ವಾಗ್ಮಿಗಳು ಇವರು. ಇವರಿಗೆ ನಾವು ಬಿ ಫಾರಂ ಕೊಟ್ಟರೆ ಕೇವಲ ಒಂದು ಜಿಲ್ಲೆಯನ್ನಲ್ಲ, ಕಡಿಮೆ ಅಂದರೆ 4ರಿಂದ 5 ಜಿಲ್ಲೆಗಳಲ್ಲಿ ಇವರ ಹೆಸರು ವರ್ಕ್ ಆಗುತ್ತೆ. ನಾವು ಸೂಲಿಬೆಲೆ ಅಥವಾ ಅಜಿತ್ ಹನುಮಕ್ಕನವ್ರನ್ನ ದಕ್ಷಿಣ ಕನ್ನಡದಲ್ಲಿ ನಿಲ್ಲಿಸಿದ್ರೆ ಈ ಕಡೆ ಮೈಸೂರು, ಕೊಡಗು ಲೋಕಸಭಾ ಕ್ಷೇತ್ರ ಇರ್ಬೋದು, ಪಕ್ಕದಲ್ಲಿರ್ತಕ್ಕಂಥ ಉಡುಪಿ ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಇಷ್ಟು ಜಿಲ್ಲೆಗಳನ್ನು ನಾವು ಸುಲಭವಾಗಿ ಗೆದ್ದು ಬರ್ಬೋದು, ಯಾವುದೇ ಫೈಟ್ ಇಲ್ಲದೆ ಗೆಲ್ಬೋದು. ಹಾಗಾಗಿ ನೀವು ಸೂಲಿಬೆಲೆ ಅಥವಾ ಹನುಮಕ್ಕನವ್ರಿಗೆ ಪ್ಲಾನ್ ಬಿನಲ್ಲಿ ನಾವು ಪ್ರಿಫರೆನ್ಸ್ ಕೊಟ್ಟರೆ, ಒಂದು ವೇಳೆ ನೀವು ಇವ್ರಿಗೆ ಟಿಕೆಟ್ ಕೊಡೋದಾದರೆ ನಾವು ಖಂಡಿತವಾಗ್ಲೂ ಒಪ್ತೇವೆ. ಜೊತೆಗೆ ಇಡೀ ಏನು ಲೋಕಸಭಾ ಕ್ಷೇತ್ರ ಇದೆ, ಆ ಕ್ಷೇತ್ರದಲ್ಲಿ ಇವ್ರ ಹೆಸರು ವರ್ಕ್ ಆಗುತ್ತೆ. ಹಾಗಾಗಿ ಇವರಿಗೆ ಬಿ ಫಾರಮ್ ಅನ್ನ ನೀಡಬೇಕು ಅಂತ ಹೈಕಮಾಂಡ್ ಮಟ್ಟದಲ್ಲಿ ಗಟ್ಟಿಯಾಗಿ ವಾದವನ್ನ ಮಂಡಿಸಿದ್ದಾರೆ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪನವರು. ಒಂದು ವೇಳೆ, ಯಾಕೆಂದ್ರೆ ನಾವು ಕಟೀಲ್ ಅವರನ್ನ ಅಷ್ಟು ಬೇಗ ರಿಫ್ಯೂಸ್ ಮಾಡ್ಲಿಕ್ಕಾಗಲ್ಲ, ಟಿಕೆಟ್ ಸಿಗೋದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ ಕಟೀಲ್ ಅವ್ರಿಗೆ. ಕಾರಣ ಏನಂದ್ರೆ ಯಡಿಯೂರಪ್ಪರಿಗಿಂತ ಹೈಕಮಾಂಡ್ ಮಟ್ಟದಲ್ಲಿ ಹೆಚ್ಚು ಇನ್ಫ್ಲೂಯೆನ್ಸ್ ಹೊಂದಿರತಕ್ಕಂಥ ಒಬ್ಬ ನಾಯಕ ಇದ್ರೆ ಅದು ಕಟೀಲ್. ಯಾಕೆಂದ್ರೆ ಕಟೀಲ್ ಅವರು ಸಂತೋಷ್ ಜಿ ಟೀಮ್, ಸಂತೋಷ್ ಜಿಗೂ ಯಡಿಯೂರಪ್ಪಗೂ ಆಗಲ್ಲ. ಹಾಗಾಗಿ ಕಟೀಲ್ ಅವರಿಗೆ ಟಿಕೆಟ್ ಕೊಡಲೇಬೇಕು ಅಂತ ಸಂತೋಷ್ ಜಿ ಹಠಕ್ಕೆ ಬಿದ್ದಿದ್ದಾರೆ, ಸಂಘ ಪರಿವಾರ ಹಠಕ್ಕೆ ಬಿದ್ದಿದೆ. ಜೊತೆಗೆ ಏನಾದರೂ ಮಾಡಿ ಕಟೀಲ್ ಅವರಿಗೆ ಟಿಕೆಟ್ ಕೊಡಿಸೋದು ನಮ್ಮ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಸಂಘ ಪರಿವಾರದ ನಾಯಕರು ವರ್ತಿಸ್ತಿದ್ದಾರೆ. ಒಂದು ವೇಳೆ ಸಂಘ ಪರಿವಾರದ ನಾಯಕರು ವರ್ತಿಸಿದ್ದು ಅವರ ಮಾತನ್ನೇ ಕೇಂದ್ರ ಕೇಳಿದ್ದೆ ಆದ್ರೆ 100ಕ್ಕೆ 100 ಕಟೀಲ್ ಅವರೇ ಕ್ಯಾಂಡಿಡೇಟ್ ಆಗ್ತಾರೆ. ಇಲ್ಲ ಅಂದ್ರೆ ಇವರ ಮೂರು ಜನದಲ್ಲಿ ಯಾರಾದ್ರೂ ಒಬ್ರು ಕ್ಯಾಂಡಿಡೇಟ್ ಆಗ್ತಾರೆ. ಅದು ಯಡಿಯೂರಪ್ಪ ಮತ್ತು ವಿಜಯೇಂದ್ರನ ಮಾತಿಗೆ ಹೈಕಮಾಂಡ್ ಮಣೆ ಹಾಕಿದ್ದೇ ಆದ್ರೆ ಮಾತ್ರ ಇವರು ಮೂರರಲ್ಲಿ ಒಬ್ಬರು ಕ್ಯಾಂಡಿಡೇಟ್ ಆಗ್ತಾರೆ. ಇನ್ ಕೇಸ್ ಇವ್ರು ಮೂರರಲ್ಲಿ ಯಾರೇ ಒಬ್ರು ಕ್ಯಾಂಡಿಡೇಟ್ ಆದರೂ ದಕ್ಷಿಣ ಕನ್ನಡ ಸುಲಭವಾಗಿ ಜಯವನ್ನು ಸಾಧಿಸುತ್ತೆ. ದಕ್ಷಿಣ ಕನ್ನಡದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಎದುರಾಳಿ ಯಾರೂ ಕೌಂಟ್ ಆಗಲ್ಲ. ಇವ್ರು ಮೂರು ಜನದಲ್ಲಿ ಯಾರಿಗೆ ಟಿಕೆಟ್ ಅನ್ನ ಕೊಟ್ರೆ. ಇನ್ ಕೇಸ್ ಕಟೀಲ್ ಅವರಿಗೆ ಟಿಕೆಟ್ ಅನ್ನ ಕೊಟ್ರೆ ಸತ್ಯಜಿತ್ ಸೂರತ್ಕಲ್ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗ್ತಾರೆ. 100ಕ್ಕೆ 100 ಸತ್ಯಜಿತ್ ಸೂರತ್ಕಲ್ ನಿಲ್ತಾರೆ. ಅಥವಾ ಸೂಲಿಬೆಲೆ ಅಥವಾ ಹನುಮಕ್ಕನವ್ರಿಗೆ ಟಿಕೆಟ್ ಅನ್ನ ಕೊಟ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಇವರು ಇಂಡಿಪೆಂಡೆಂಟ್ ಆಗಲ್ಲ, ಸಂಪೂರ್ಣ ಕಾರ್ಯಕರ್ತರು ಇವರ ಪರವಾಗಿ ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ಒಂದ್ ವೇಳೆ ಏನಾದರೂ ಕಟೀಲ್ ಅವ್ರಿಗೆ ಟಿಕೆಟ್ ಕೊಟ್ರೆ ಗೆಲ್ಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಅಂತ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.